ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಯೋಗವು ಭಾರತೀಯ ಮೂಲದ ಆರು ಸಾವಿರ ವರ್ಷಗಳ ಹಳೆಯದಾದ ಭೌತಿಕ, ಮಾನಸಿಕ, ಆಧ್ಯಾತ್ಮಿಕ ಅಭ್ಯಾಸವಾಗಿದೆ. ಯೋಗವು ನಮ್ಮ ದೇಹದ ಮೇಲೆ ಮತ್ತು ಮನಸ್ಸನ್ನು ಸಂಪರ್ಕಿಸುವ ಪ್ರಾಚೀನದ ಒಂದು ಕಲೆ. ಮೊದಲ ಬಾರಿ ಅಂತಾರಾಷ್ಟ್ರೀಯ ಯೋಗಾಚರಣೆಯನ್ನು ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನೈದರಂದು ಮೋದಿಯವರಿಂದ ಪ್ರಾರಂಭಿಸಲಾಯಿತು. ಯೋಗವು ಭಾರತದಲ್ಲಿ ಹುಟ್ಟಿದ್ದು ಇಂದು ಈ ಯೋಗವು ಜಗತ್ತಿನೆಲ್ಲೆಡೆ ಪ್ರಸಿದ್ಧಿ ಪಡೆಯುತ್ತಿದೆ. ಈ ಯೋಗ ದಿನಾಚರಣೆಯ ಪ್ರಮುಖ ಉದ್ದೇಶ ಏನೆಂದರೆ ಯೋಗದ ಬಗ್ಗೆ ಅರಿವನ್ನು ಎಲ್ಲೆಡೆ ಮೂಡಿಸುವುದು ಮತ್ತು ಅದರಿಂದಾಗುವ ಪ್ರಯೋಜನಗಳನ್ನು ತಿಳಿಸುವುದು. ಪ್ರತಿದಿನ ಯೋಗ ಅಭ್ಯಾಸದಿಂದ ರೋಗಗಳೆಲ್ಲವೂ ಸಹ ಮಾಯವಾಗುತ್ತದೆ ಹಾಗೂ ರೋಗ ನಿರೋಧಕ ಶಕ್ತಿಯು ಸಹ ಹೆಚ್ಚುತ್ತದೆ. ಹಾಗಾಗಿ ನಾವೆಲ್ಲರೂ ಇಂದಿನಿಂದ ಯೋಗ ಅಭ್ಯಾಸ ಮಾಡಲು ಪಣ ತೊಡೋಣ ಎಂದು ಹೇಳಲು ಬಯಸುತ್ತೇನೆ.
ಗಜಮುಖನೇ ಕರುಣಾಸಾಗರನೇ, ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದನಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದನಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ.
ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ, ಅಂದರೆ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಿಸ್ಟರ್ ಕೆ ಎಸ್ ನಾಣಯ್ಯ, ಮಾಜಿ ಸೈನಿಕರು, ಇವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸುಬ್ರಹ್ಮಣ್ಯ ಸರ್ ಅವರು, physical education director, Somini college, ಇವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಗೀತವು ಭಕ್ತಿಯ ಸಂಕೇತ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ ಮಾಜಿ ಸೈನಿಕರಾದ ಶ್ರೀಯುತ ಕೆ ಬಿ ನಾಣಯ್ಯರವರು ಹಾಗೂ ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರು ಸೇರಿ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕು.
ಹೆಬ್ಬೆರಳು ಮತ್ತು ತೋರ್ಬೆರಳಿನ ತುದಿಯನ್ನು ಕೂಡಿಸಿರ್ಬೇಕು. ಇನ್ನುಳಿದಂತಹ ಮೂರು ಬೆರಳುಗಳನ್ನು ಹೀಗೆ ನೇರವಾಗಿಟ್ಕೊಳ್ಳಿ. ಅನಂತರ ನಿಮ್ಮ ಹಸ್ತದ ಹಿಂಭಾಗವನ್ನು ಮಂಡಿಯ ಮೇಲ್ಭಾಗ ಇರಿಸಿ ಮಕ್ಕಳ. ಈಗ ಅಂದರೆ
Disconnected.
ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕಾದರೆ, ನಾವು ಉತ್ತಮವಾದಂತಹ ಉಸಿರಾಟ ಕ್ರಿಯೆಯನ್ನು ನಡೆಸಿಕೊಳ್ಳಬೇಕಾದರೆ ಪ್ರಕೃತಿಯು ಬಹಳ ಪ್ರಮುಖವಾದದ್ದು. ಹಾಗಾಗಿ ನಾವು ಮೊದಲು ಪ್ರಕೃತಿಯನ್ನ ಚೆನ್ನಾಗಿ ನೋಡಿಕೊಳ್ಳೋಣ, ಗಿಡ ಮರಗಳನ್ನ ಬೆಳೆಸೋಣ, ಅದರಿಂದ ಸಿಗುವಂತಹ ಗಾಳಿ ಬೆಳಕನ್ನು ಸಹ. ಉಸಿರಾಟದ ಕಡೆ ಗಮನವನ್ನು ಕೊಡಿ. ಈಗ ನಿಧಾನವಾಗಿ ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಈಗ ಮೂರು ಬಾರಿ ಓಂಕಾರವನ್ನ ಅಭ್ಯಾಸ ಮಾಡೋಣ. ಎಲ್ಲರೂ ಒಟ್ಟಾಗಿ ಆಕಾರ, ಊಕಾರ, ಮಾಕಾರಗಳನ್ನ ಒಳಗೊಂಡಂತೆ ಓಂಕಾರ. ಮತ್ತೆ ಉಸಿರನ್ನ ತೆಗೆದುಕೊಳ್ಳಿ. ಸ್ಟಾರ್ಟ್ ಓಂಕಾರ. ಮತ್ತೊಮ್ಮೆ ಉಸಿರನ್ನ ತೆಗೆದುಕೊಳ್ಳಿ. ಓಂಕಾರದಿಂದ ನಾವು ಮನಸ್ಸನ್ನ ಶಾಂತಗೊಳಿಸಿಕೊಂಡಿದ್ದೇವೆ. ಈಗ ಯೋಗಾಸನದ ಮೊದಲ ಮಂತ್ರ. ಪದೇನ ವಾಚ ಮಲಂ ಶರೀರಸ್ಯ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಉಸಿರನ್ನ ತೆಗೆದುಕೊಳ್ಳಿ. ಕೈಗಳನ್ನ ಮೇಲ್ಮುಖನಾಗಿ ಸ್ಟ್ರೆಚ್ ಮಾಡ್ತಾ ಹೋಗಿ. ಕೈಗಳು ನಿಮ್ಮ ಈಗ ನಿಮ್ಮ ಎರಡೂ ಕಾಲುಗಳನ್ನ ಸ್ವಲ್ಪ ಅಗಲ ಇಡಿ, ಒಂದು ಅಡಿಗಳಷ್ಟು ಅಗಲ ಇಡಬೇಕು. ಈಗ ನಿಮ್ಮ ಬಲಗಾಲನ್ನ ನಿಧಾನವಾಗಿ ಮಡಚಿ, ಹಾಗೆ ನಿಮ್ಮ ಎಡಗಾಲನ್ನು ಸಹ ನಿಧಾನವಾಗಿ ಮಡಚಿಟ್ಕೊಂಡಿರ್ಬೇಕು. ಮಾಡುವಾಗ ನಿಮ್ಮ ಎರಡೂ ಮಂಡಿಗಳು ಒಳಮುಖನಾಗಿರಲಿ, ಪಾದಗಳು ನೇರವಾಗಿರಲಿ. ನಿಮ್ಮ ಪಾದ, ಮಂಡಿ, ಸೊಂಟದ ಭಾಗ, ಭುಜದ ಭಾಗ ನಾಲ್ಕು ಅಂಗಗಳು ಸಹ ಒಂದೇ ನೇರವಾಗಿರಲಿ. ಈಗ ನಿಮ್ಮ ಎರಡೂ ಕೈಗಳನ್ನ ಹಿಂಭಾಗ ಇರಿಸಿ, ಸಾಧ್ಯವಾದರೆ ಅಭ್ಯಾಸ ಮಾಡಿ. ಈಗ ಎಲ್ಲರೂ ಮುಂಭಾಗ ನೋಡಿ ಮಕ್ಕಳ, ನಿಧಾನವಾಗಿ ಉಸಿರನ್ನ ತೆಗೆದುಕೊಂಡು ನಿಮ್ಮ ಪೃಷ್ಠ ಭಾಗವನ್ನ ಮೇಲ್ಭಾಗ ಎತ್ತಿ. ಎಲ್ಲರ ದೃಷ್ಟಿ ಹಿಂಭಾಗ ನೇರವಾಗಿಟ್ಕೊಳ್ಬೇಕು. ಎಲ್ಲರ ದೃಷ್ಟಿ ಮುಂಭಾಗ ನೇರ ನೋಡ್ತಾ ಇರಲಿ. ಈಗ ನಿಮ್ಮ ಬಲಗಾಲನ್ನ ನೇರ ಮಾಡಿ ಮಕ್ಕಳ, ನಿಮ್ಮ ಎಡಗಾಲನ್ನ ಕೆಳಮುಖನಾಗಿ ಬಿಡಿ. ಈಗ ನೀವೆಲ್ಲರೂ ಎರಡೂ ಕೈಗಳನ್ನ ಮೇಲ್ಭಾಗ ತೆಗೆದುಕೊಂಡು ಹೋಗಿ. Both hands raise your arm above the head. One second breathe in, ಉಸಿರು ತಗೊಳ್ಳಿ, and slowly breathe out, bend forward. ನಿಧಾನವಾಗಿ ಮುಂಭಾಗ ಬಾಗಿ ನಿಮ್ಮ ಎರಡೂ ಕೈಗಳಿಂದ ಬಲಗಾಲಿನ ಪಾದವನ್ನು ಇಟ್ಕೊಳ್ಳಿ.
ಮುದಚ್ಯತೆ
ಸಾಧ್ಯವಾದರೆ.
ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.
ಹೇಳ್ಬೇಕು ಅಂತ ನನ್ನ ಮನಸ್ಸಲ್ಲಿದೆ, ನಾನು ಹೇಳ್ತಾ ಇದ್ದೀನಿ. ಶ್ರೀಯುತ ಅನಿತ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದರು ಸ್ಟಾರ್ಟಿಂಗಲ್ಲಿ, ಯೋಗ ಯಾವಾಗ ಹುಟ್ಟಿತು, ಯಾವಾಗ ಆಯಿತು ಅಂತೇಳಿ. ಅದನ್ನು ಪುನಃ ನಾನು ಹೇಳೋ ಅವಶ್ಯಕತೆ ಇಲ್ಲ, ಆದರೂ ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಪುರಾತನ ಭಾರತ ದೇಶದ ಆರು ಸಾವಿರ ವರ್ಷಗಳ ಹಿಂದೆ ಈ ಯೋಗವು ನಡೆದು ಬಂದಿದೆ. ಶ್ರೀಯುತ ಪತಂಜಲಿ ಋಷಿಯವರು ಇದನ್ನ ಅದರ ಮೇನ್ ಉದ್ಧಾರಕರಾಗಿದ್ದಾರೆ. ಹಾಗೂ ಶಿವ ಅವರು ಕೂಡ ಒಬ್ಬ ಮಹಾನ್ ಗುರು, ಯೋಗದ ಮಹಾಗುರುವೇ ಅವರೇ ಆಗಿದ್ದಾರೆ. ಸೊ ಈ ಎಲ್ಲವೂ ಆರು ಸಾವಿರ ವರ್ಷದ ಹಿಂದೆಯೇ ಇದು ನಡೆದು ಬಂದಿದೆ.
ಅದಾದ ನಂತರ ಇದನ್ನ ಪರಿಚಯಿಸಬೇಕು ಅಂತಂದಾಗ ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಅಲ್ಲಿ ಒಂದು ಬ ವಿಶ್ವಸಂಸ್ಥೆಯ ಒಂದು ಸಾಮಾನ್ಯ ಸಭೆ ನಡೆಯಿತು. ಆ ಸಭೆಯಲ್ಲಿ ಮಿಸ್ಟರ್ ಅಶೋಕ್ ಕುಮಾರ್ ಎಂಬವರು ಇದನ್ನ ಪ್ರಸ್ತುತಪಡಿಸಿದ್ರು. ಆವಾಗ ಹೆಚ್ಚು ಕಮ್ಮಿ ಅಲ್ಲಿ ಸೇರಿರತಕ್ಕಂಥ ಎಲ್ಲ ಫಾರಿನ್ ಕಂಟ್ರೀಸ್, ಎಲ್ಲ ರಾಷ್ಟ್ರದವರಾದ ನೂರ ಎಪ್ಪತ್ತೇಳು ಕಂಟ್ರೀಸ್ ಇದಕ್ಕೆ ಸಹಮತ ವ್ಯಕ್ತಪಡಿಸಿತು. ಇದನ್ನ ತಿಳಿದ ಶ್ರೀಯುತ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನೈದರಲ್ಲಿ ಡೆಲ್ಲಿಯಲ್ಲಿ ರಾಜಪಥದಲ್ಲಿ ಒಂದು ಯೋಗ ಕಾರ್ಯಕ್ರಮ ನಡೆಸಿತು. ಅದು ಜೂನ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೈದಕ್ಕೆ ಶುರುವಾಯಿತು. ಅಲ್ಲಿಂದ ಕಂಟಿನ್ಯೂ ಆಗಿ ಇಡೀ ಪ್ರಪಂಚದಾದ್ಯಂತ ಈ ಯೋಗಾಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದು ನಮಗೆ ದೊಡ್ಡ ಹೆಮ್ಮೆಯ ವಿಷಯ. ಇಡೀ ಪ್ರಪಂಚದಲ್ಲಿ ಯೋಗವನ್ನು ಪರಿಚಯಿಸಿದೆ ನಾವು ಅನ್ನೋದಕ್ಕೆ ನಾವು ಒಂದು ಹೆಮ್ಮೆಯ ವಿಷಯವಾಗಿದೆ ನಮಗೆ ಇದು. ಅದನ್ನ ಜೂನ್ ಇಪ್ಪತ್ತೊಂದೇ ಯಾಕೆ ತಗೊಂಡಿದ್ದಾರೆ ಅಂತಂದ್ರೆ, ಉತ್ತರಾಯಣ ಮತ್ತು ದಕ್ಷಿಣಾಯಣ ಕಾಲದ ಉತ್ತರಾಯಣದ ಅತಿ ದೊಡ್ಡ ದಿವಸ ಆಗಿದೆ ಇವತ್ತು ಇಪ್ಪತ್ತೊಂದನೇ ದಿವಸ, ಉತ್ತರಾಯಣ ಮತ್ತು ದಕ್ಷಿಣಾಯಣ. ಸೊ ಹೌದು, ಒಂದು ಲೆಕ್ಕದಲ್ಲಿ ನೋಡಿದ್ರೆ ಉತ್ತರಾಯಣ ದಕ್ಷಿಣಾಯಣ ಅಂತ ನಾವು ಹೇಳ್ತೀವಿ, ಫೈನ್. ಆದ್ರೆ ಯಾಕೆ ಪೂರ್ವಾಯಣ ಪಶ್ಚಿಮಾಯಣ ಹೇಳ್ತಾ ಇಲ್ಲ? ಯಾಕೆಂತ ಹೇಳಿದ್ರೆ ಪೂರ್ವ ಈಗ ಸೂರ್ಯ ಹುಟ್ಟುತ್ತಾ ಇದೆ, ಸೂರ್ಯ ಇದಾಗ್ತಾ ಇದ್ದಾನೆ. ಸೊ ಈ ಉದ್ದೇಶದಿಂದ ಅದು ನಾವು ಸನಾತನ ಧರ್ಮ ಹಿಂದೂಸ್ಥಾನದಲ್ಲಿ ಹಿಂದೂ ನಾವು ಅದನ್ನ ಇಟ್ಕೊಂಡ್ವಿ, ಅದು ನಮ್ಮ ದೇವರು ಅಂತ ಇಟ್ಕೊಂಡ್ವಿ. ಆದ್ರೆ ನಿಜವಾಗಿ ಹೇಳ್ಬೇಕಾದ್ರೆ ನಾರ್ತ್ is the master. ಉತ್ತರ ಧ್ರುವ ಏನಿದೆ ಆ ಉತ್ತರ ಧ್ರುವನೇ ವೆರಿ ಇಂಪಾರ್ಟೆಂಟ್ ಏರಿಯಾ. ಸೊ ಯಾವ ಚುಂಬಕ ತಗೊಳ್ಳಿ, ಈಗ ನಮಗೆ ಸೈಂಟಿಫಿಕಲ್ ಆ್ಯಂಡ್ ಗೂಗಲ್ ಮ್ಯಾಪ್ ಎಲ್ಲ ಬಂದಿರೋದ್ರಿಂದ ನಮಗೆ ಇವಾಗ ಆ ಅದರದ್ದು ಬೇರೆ ಥರದಲ್ಲಿ ಮೂವ್ಮೆಂಟ್ ಆಗ್ತದೆ. ಆದರೆ ಮೊದಲು ಕಾಲದಲ್ಲಿ ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಅಥವಾ ಆರ್ಮಿಯವರು ಮೂವ್ ಮಾಡಬೇಕಾದ್ರೆ ರಾತ್ರಿ ಸಮಯದಲ್ಲಿ ನಮಗೆ ಯಾವ ಥರದ ಗೂಗಲ್ ಮ್ಯಾಪ್ ಇರಲಿಲ್ಲ. ಆವಾಗ ನಾವು ನಾರ್ತ್ ಸ್ಟಾರ್, ಪೋಲ್ ಸ್ಟಾರ್, ಉತ್ತರ ಧ್ರುವ ಅದನ್ನ ಇಟ್ಟುಕೊಂಡು ಬೇಸ್ ಇಟ್ಕೊಂಡು ನಾವು ಹೋಗ್ತಿದ್ವು. ಈಗ ಎಲ್ಲರಿಗೂ ಗೊತ್ತಿದೆ, ಉತ್ತರಕ್ಕೆ ನಿಂತಾಗ ಬಲಭಾಗದಲ್ಲಿರೋದೇ ಪೂರ್ವ, ಆಗ ಬಾಕಿ ಎಲ್ಲವೂ ತಿಳಿದು ಹೋಗುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಉತ್ತರ is the ಚುಂಬಕೀಯ ಉತ್ತರ, ಅದು ನಾರ್ತ್ ಮ್ಯಾಗ್ನೆಟಿಕ್ ಸಿಸ್ಟಮ್. ನೀವು ಯಾವ ಕಂಪಾಸ್ ತಗೊಳ್ಳಿ, ಏನಾದರೂ ತಗೊಳ್ಳಿ, ನೀವು ಪ್ರತಿಯೊಂದು ನಿಮ್ಮ ಡಿ ಇದೆ ಏನು ಪ್ರತಿಯೊಂದು ಈಗ ಸ್ಕೂಲ್ ಮಕ್ಕಳಲ್ಲಿ ಏನೇನಿದೆ ಪ್ರತಿಯೊಂದು north is the zero degree or three hundred and sixty degree. So it's very valid area ಅದು, ಅದನ್ನ ದಿಕ್ಕು ಅಂತ ಹೇಳ್ತಾರೆ. ಸೊ ಉತ್ತರಾಯಣ ಮತ್ತು ದಕ್ಷಿಣಾಯಣ ಇದೇ ವ್ಯತ್ಯಾಸ ಇರೋದು. ನಾವು ಪ್ರತಿಯೊಂದು ಮೂಮೆಂಟ್ ಅಲ್ಲಿ ಉತ್ತರ, ಫಾರ್ ಎಕ್ಸಾಂಪಲ್ ನೀವು ಯಾವ್ದಾದರೂ ಒಂದು ನಕ್ಷೆ ತಗೊಳ್ಳಿ, ಮ್ಯಾಪ್ ತಗೊಳ್ಳಿ, ಮನೆಯ ಚಿತ್ರಣ ತಗೊಳ್ಳಿ, ಆದರೆ ಅದರ ಮುಂದೆ ನಿಂತು ನೀವು ಸ್ಟಡಿ ಮಾಡಬೇಕಾದ್ರೆ ಮೊದಲು ಅದನ್ನ ನಾರ್ತಿಗೆ ಫೇಸ್ ಮಾಡಬೇಕು, ಆಮೇಲೆ ಕೆಳಗಡೆ ಇಟ್ಟು ಬಾಕಿ ಎಲ್ಲವೂ ಕರೆಕ್ಟಾಗಿ ತಿಳಿತದೆ. That is the bay. ಅದರಲ್ಲಿ ಒಂದು ಹ್ಯಾರೋ ಮಾರ್ಕ್ ಹಾಕಿ ಒಂದು ನಿಶಾನ್ ಹಾಕಿರ್ತಾರೆ, ಎನ್ ಅಂತ ಬರೀತಾರೆ, ನಾರ್ತ್ ಅಂತ. ನೋಡಿದೀರಲ್ವಾ? ಅದೇ ವೆರಿ ಇಂಪಾರ್ಟೆಂಟ್. ಅದಕ್ಕೆ ಉತ್ತರಾಯಣ. So north is a very master area. ಆದರೆ ನಾವು ಸನಾತನ ಧರ್ಮದ ಯೋಗ ಪ್ರತಿಯೊಂದು ಕೂಡ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಮಾಡ್ತೇವೆ. ಸೂರ್ಯ ನಮಸ್ಕಾರ ಆಗಲಿ, ಪ್ರಾಣಾಯಾಮ ಆಗಲಿ, ಪ್ರತಿಯೊಂದು ಮಾಡ್ಬೇಕಾದ್ರೆ ಅದನ್ನ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಕೆಲವು ಕಾರಣಗಳಿವೆ. ತಿರುಗಿದ್ರ ಆಲಾಸನ, ಶವಾಸನ ಏನು ಮಾಡ್ಬೇಕಾದ್ರೂ ಸೂರ್ಯನ ಕಿರಣ ತನ್ನ ಬಾಡಿಗೆ ಕರೆಕ್ಟಾಗಿ ಬರ್ತದೆ. ಆಗ ವಿಟಮಿನ್ ಡಿ ಮತ್ತು ಬಾಕಿ ಎಲ್ಲವೂ ಬರುತ್ತೆ. ಅದರಿಂದ ಇದನ್ನು ಪರಿಚಯಿಸಿಕೊಟ್ಟಂತ ಈ ಭಾರತ ದೇಶ ಮಹಾನ್ ಭಾರತ. ನಾವು ಪ್ರತಿನಿತ್ಯ ಕೇವಲ ಅಟ್ಲೀಸ್ಟ್ ಎರಡೇ ಈಗ ಏನು ಮಾಡಿದ್ದಾರೆ ಅದೇ ಪ್ರಕಾರ ಸೂರ್ಯ ನಮಸ್ಕಾರ ಹಾಗೂ ಪ್ರಾಣಾಯಾಮ ಮಾಡಿದರೆ ಸಾಕು. ಸೂರ್ಯ ನಮಸ್ಕಾರ ಹನ್ನೆರಡು ನಮಸ್ಕಾರಗಳು ಹಾಗೂ ಪ್ರಾಣಾಯಾಮ ಮಾಡಿದರೆ ನಿಮ್ಮ ಶರೀರದ ಎಲ್ಲವೂ ಇದಾಗ್ತದೆ. ಈಗ ಇದರಿಂದ ಏನೇನು ಲಾಭ ಅಂತ ಅಂದ್ಕೊಂಡ್ರೆ, ದೈಹಿಕವಾಗಿ ಈಗ ನಾನು ಆರ್ಮಿಯವನು, ಆರ್ಮಿನಲ್ಲಿ ಯೋಗಾಸನ ಇರಲಿಲ್ಲ, ಬಟ್ ಈಗ ಇದೆ. ಆರ್ಮಿದು ತುಂಬ ಟಫ್, ದೈಹಿಕವಾಗಿ ವೆರಿ ಟಫ್, ಬಾಡಿನ ಬೆಂಡ್ ಮಾಡಿ ನಮಗೆ ಪ್ರತಿಯೊಂದು ಲೆಸನ್ ತರ್ಟಿಯಿಂದ ಫಾರ್ಟಿ ಫೈವ್ ಮಿನಿಟ್ಸ್ ಮಾತ್ರ.
ನನಗೆ ಸಿಕ್ಸ್ಟೀನ್ ಅವರ್ಸ್ ಕೆಲಸ ಮಾಡೋ ಶಕ್ತಿ ಇತ್ತು. ಯಾಕಂದರೆ ನಾನು ಪ್ರಾಕ್ಟಿಕಲಿ ನಾನು ಮಿಷಿನ್ ಹ್ಯಾಂಡ್ಲಿಂಗ್ ಮಿಶ್ ಮ್ಯಾನ್. ಅದರಿಂದ ನನಗೆ ಸೂಪರ್ವೈಸಿಂಗ್ ಮಾಡಿದಾಗ ಪ್ರತಿಯೊಂದು ಹದಿನಾರು ಗಂಟೆ ಬೇಕಾದ್ರೆ ನಾನು ಕೆಲಸ ಮಾಡೋಕ್ಕೆ ತಯಾರಿದ್ದೀನಿ. ಆದರೆ I T ಕಂಪ್ನಿಯವರು ಅವರು ಕೂಡ ಇವಾಗ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಆದರೆ ಸ್ಟ್ರೆಸ್ ಬರುವ ಐದೇ ದಿವಸ ಕೆಲಸ ಮಾಡೋದು, ತದನಂತರ ಅವರು ಫುಲ್ ರೆಸ್ಟ್ ತಗೊಳ್ಬೇಕು. ಯಾಕಂದ್ರೆ ಮೈಂಡ್ ಅಷ್ಟು ಇದು, ಆದ್ಮಿ ಥಕ್ ಜಾತಾ ಹೈ ಲೇಕಿನ್ ದಿಮಾಗ್ ಕಭಿ ನೈ ಥಕ್ತಾ ಹೈ. ಅದನ್ನ ಅವ್ರು ತಿಳ್ಕೊಳ್ಬೇಕಾದ್ರೆ ಈ ಯೋಗನೇ ಬೇಕಾದ್ರೆ. ಅವರು ಏನಿಲ್ಲ, ಅರ್ಧ ಗಂಟೆ ಯಾರು ಫಿಫ್ಟೀನ್ ಮಿನಿಟ್ಸ್ ಪ್ರಾಣಾಯಾಮ ಮಾಡಿದರೆ ಸಾಕು, ಧ್ಯಾನ ಮಾಡಿದರೆ ಸಾಕು, ಅವರಿಗೆಲ್ಲ ಸ್ಟ್ರೆಸ್ ರೀ ರಿಲೀಸ್ ಆಗ್ತದೆ. ಸೊ ವೆರಿ ಇಂಪಾರ್ಟೆಂಟ್, ಮಾನಸಿಕ ಸ್ಥಿರತೆ, ಜ್ಞಾನ ಅಂಡ್ ಏಕಾಗ್ರತೆ, ತಾಳ್ಮೆ ಈ ಯೋಗದಿಂದ ಬರುತ್ತೆ. ಉಸಿರಾಟದ ಪ್ರಾಣಾಯಾಮ ಇದೆಲ್ಲ ಕಳೆದು ವಿಶ್ರಾಂತಿ. ಈಗ ವಿಶ್ರಾಂತಿ ಅವ್ರು ಮಾಡಿಲ್ಲ, ಯಾಕೆ ಅಂತ ಹೇಳಿದ್ರೆ ಕೆಲವು ವೇದಿಕೆಗೆ ಬಿಟ್ಟು ಕೊಟ್ಟಿದ್ದಾರೆ.